ಹಾಯ್ ನಮಸ್ತೆ. ಇವತ್ತಿನ ದಿನ ವೇಸ್ಟ್ ಅಂತ ಬಿಸಾಡೋ ಕೆಲವೊಂದು ವಸ್ತುಗಳನ್ನ ಹೇಗೆ ರೀಯೂಸ್ ಮಾಡ್ಕೊಳ್ಳೋದು, ಹಾಗೆ ಕೆಲವೊಂದು ಕೆಲಸಗಳನ್ನ ಯಾವ ರೀತಿಯಾಗಿ ಸುಲಭವಾಗಿ ಮಾಡ್ಕೊಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಟಿಪ್ಪಲ್ಲಿ ಇಲ್ಲಿ ಒಂದು ಪೇಪರ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಯಾವುದಾದ್ರೂ ಒಂದು ಇನ್ಸ್ಟೆಂಟ್ ಕಾಫಿ ಪೌಡರ್ನ ಹಾಕ್ಕೊಳ್ಳಿ, ಯಾವುದಾದ್ರೂ ಪರವಾಗಿಲ್ಲ. ಅದಕ್ಕೆ ಒಂದು ಕರ್ಪೂರನ ಪುಡಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಪುಡಿ ಮಾಡಿ ಸೇರಿಸ್ಕೊಂಡು ಇದನ್ನು ನೀಟಾಗಿ ಬತ್ತಿ ರೀತಿಯಾಗಿ ಕ್ಲೋಸ್ ಮಾಡ್ಕೊಬೇಕು. ನಾವೀಗ ಹೂ ಬತ್ತಿ ಎಲ್ಲ ಮಾಡ್ತೀವಲ್ಲ, ಆ ರೀತಿಯಾಗಿ ಇದನ್ನು ಕ್ಲೋಸ್ ಮಾಡಿಕೊಂಡು ಎಕ್ಸ್ಟ್ರಾ ಪೇಪರ್ ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ಇದನ್ನು ದೀಪದ ಒಳಗಡೆ ಇಟ್ಕೋಬೇಕು. ನಾನಿಲ್ಲಿ ಮಣ್ಣಿನ ದೀಪ ಇಟ್ಟಿದ್ದೀನಿ. ನೀವು ಬೇಕಿದ್ದರೆ ಕಂಠ ಇರುತ್ತಲ್ವ, ಅಂದರೆ ಕಾಯ್ದು ಚಿಪ್ಪು ಬರುತ್ತಲ್ಲ, ಅದರಲ್ಲೂ ಸಹ ಈ ಪೇಪರ್ನ ಇಟ್ಟು ಈ ರೀತಿಯಾಗಿ ಬೆಂಕಿನ ಹಚ್ಚಿ ನೀಟಾಗಿ ಉರಿಯೋ ತನಕ ಬಿಟ್ಬಿಟ್ರೆ ಮನೆಯೆಲ್ಲ ಒಂದು ಒಳ್ಳೆ ಪರಿಮಳ ಬರುತ್ತೆ. ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಬಾಕ್ಸ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನಾವು ಹೋಟೆಲಿಂದ ತಂದಾಗ ಕೊಟ್ಟಿರ್ತಾರಲ್ಲ, ವೇಸ್ಟ್ ಅಂತ ಬಿಸಾಡ್ಬಿಡ್ತೀವಿ. ಅದ್ರ ಬದಲು ಈ ರೀತಿ ಫೋರ್ಕ್ ಸ್ಪೂನಿಂದ ನೀಟಾಗಿ ಇದನ್ನು ಎಲ್ಲ ಕಡೆಗೂ ಸಹ ಹೋಲ್ ಮಾಡ್ಕೋಬೇಕು. ಫೋರ್ಕ್ ಸ್ಪೂನ್ ಬದಲಾಗಿ ನೀವು ಸೂಜಿ ಅಥವಾ ಮೊಳೆ ಇರುತ್ತಲ್ಲ, ಅದರಲ್ಲೂ ಸಹ ನೀಟಾಗಿ ಹೋಲ್ ಮಾಡ್ಕೋಬೋದು. ಈ ಬಾಕ್ಸ್ಗೂ ಸಹ ಗಾಳಿ ಆಡೋ ರೀತಿಯಾಗಿ ಅರ್ಧ ಭಾಗ ಬಿಟ್ಟು ಮೇಲ್ಗಡೆ ಅರ್ಧ ಭಾಗ ಮಾತ್ರ ಹೋಲ್ ಮಾಡ್ಕೋಬೇಕು. ಬಾಕ್ಸ್ ಸುತ್ತ ಈ ರೀತಿಯಾಗಿ ಹೋಲ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಇಲ್ಲಿ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಪುಡಿ ಉಪ್ಪನ್ನು ಸೇರಿಸ್ಕೋಬೋದು. ಇದಕ್ಕೆ ಒಂದು ಕಪ್ ಆಗುವಷ್ಟು ಕಂಫರ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಕಿಚನಲ್ಲಿ ಅಥವಾ ಬಾತ್ರೂಮಲ್ಲಾಗಿರ್ಬೋದು ಅಥವಾ ಹಾಲಲ್ಲಾಗಿರ್ಬೋದು ಈ ಒಂದು ಬಾಕ್ಸನ್ನ ಇಡೋದ್ರಿಂದ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಮನೆಯೆಲ್ಲ ಒಂದೊಳ್ಳೆ ಫ್ರಾಗ್ರೆನ್ಸ್ ಆಗಿ ವರ್ಕ್ ಮಾಡುತ್ತೆ. ಈ ಟಿಪ್ಸ್ನ ಒಂದ್ಸಲ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ. ಇನ್ನು ಮುಂದಿನ ಟಿಪ್ಪಲ್ಲಿ ಕೆ ಜಿಗಟ್ಟಲೆ ಬೆಳ್ಳುಳ್ಳಿನ ತಂದುಬಿಟ್ಟಿರ್ತೀವಿ, ಅದನ್ನು ಬಿಡಿಸಿಟ್ಕೊಳ್ಳೋದು ಹಾಗೆ ಸಿಪ್ಪೆ ತೆಗೆದಿಟ್ಕೊಳ್ಳೋದು ತುಂಬಾ ಕಷ್ಟಪಡ್ತೀವಲ್ವ. ಈ ರೀತಿ ಒಂದು ಫೋರ್ಕ್ ಸ್ಪೂನಿಂದ ಚುಚ್ಚಿ ಆ ಬೆಳ್ಳುಳ್ಳಿನ ಸಪ್ರೇಟ್ ಮಾಡಿ ತೆಗೆದಿಟ್ಕೊಂಡ್ರೆ ಸುಲಭವಾಗಿ ನಾವು ಬೆಳ್ಳುಳ್ಳಿಗಳನ್ನ ಬಿಡಿಸ್ಕೊಬೋದು. ಇನ್ನು ಬೆಳ್ಳುಳ್ಳಿ ಸಿಪ್ಪೆ ತೆಗೆಯೋದು ಸಹ ಅಷ್ಟೇ ಸುಲಭ. ಸ್ಪೂನಲ್ಲಿ ಈ ರೀತಿಯಾಗಿ ಬೆಳ್ಳುಳ್ಳಿನ ತೆಗೆದ್ರೆ ಸಾಕು, ಅರ್ಧ ಸಿಪ್ಪೆ ಆ ಫೋರ್ಕ್ ಸ್ಪೂನಲ್ಲೇ ಓಪನ್ ಆಗಿರುತ್ತೆ. ಇನ್ನು ಸ್ವಲ್ಪ ನಾವು ಈ ರೀತಿ ಕೈಯಲ್ಲಿ ತೆಗೆದ್ರೆ ಸುಲಭವಾಗಿ ಎಷ್ಟೇ ಬೆಳ್ಳುಳ್ಳಿ ಇದ್ರೂ ಸಹ ನಾವು ಸಿಪ್ಪೆನ ಬೇಗ ತೆಗಿಬೋದು. ಈ ರೀತಿ ಮಾಡಿಕೊಂಡ್ರೆ ನೀವು ಬೆಳ್ಳುಳ್ಳಿನ ಫ್ರಿಜ್ಜಲ್ಲಿ ಇಡೋದಾದರೆ ತಿಂಗ್ಳಾನ್ಗಟ್ಟಲೆ ಇಟ್ಕೊಂಡ್ರೂ ಸಹ ಹಾಳಾಗೋದಿಲ್ಲ. ನೋಡಿ ಎಷ್ಟು ಬೆಳ್ಳುಳ್ಳಿನ ನಾನು ಎಷ್ಟು ಬೇಗ ಬೇಗ ಸಿಪ್ಪೆಗಳನ್ನ ತೆಗೆದು ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ ಅಂತ. ಇನ್ನು ಇದಕ್ಕಿಂತ ಸುಲಭವಾಗಿ ನಾವು ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸ್ಬೇಕು ಅಂದರೆ ಇನ್ನೊಂದು ಟಿಪ್ ಹೇಳ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೀರನ್ನು ಕುದಿಯೋದಕ್ಕೆ ಬಿಡಿ. ನೀರು ಚೆನ್ನಾಗಿ ಕುದಿ ಬರ್ತಿದೆ ಅನ್ನೋ ಸಮಯದಲ್ಲಿ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಆಫ್ ಮಾಡಿಕೊಂಡು ಒಂದು ಬಟ್ಲಲ್ಲಿ ನಾನು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಹಾಗೆ ತೆಗೆದಿಟ್ಕೊಂಡಿದ್ದೆ. ಆ ಬೌಲನ್ನು ಈ ನೀರು ಒಳಗಡೆ ಇಟ್ಟು ಒಂದು ಎರಡು ನಿಮಿಷ ಬಿಡಿ ಅಷ್ಟೇ, ತುಂಬ ಹೊತ್ತು ಬಿಡೋದು ಬೇಡ, ಜಸ್ಟ್ ಒಂದು ಎರಡು ನಿಮಿಷ ಬಿಡಬೇಕು. ಆ ಬೆಳ್ಳುಳ್ಳಿ ಒಳಗಡೆ ಎಲ್ಲ ನೀರು ಹೋಗಬಾರ್ದು, ನೀರು ಹೋದರೆ ಬೆಳ್ಳುಳ್ಳಿ ಬೆಂದಾಗತ್ತೆ. ಸ್ವಲ್ಪ ಇದೆಲ್ಲ ಬಿಸಿಯಾಗಿರಬೇಕು ಅಷ್ಟೇ. ನೋಡಿ ಯಾವ ರೀತಿಯಾಗಿ ಆ ಬಿಸಿ ಇರಬೇಕಾದ್ರೇ ಸಿಪ್ಪೆ ತೆಗೆದುಬಿಟ್ರೆ ಈಸಿಯಾಗಿ ನಾವು ಬೆಳ್ಳುಳ್ಳಿ ಸಿಪ್ಪೆಗಳನ್ನ ಬಿಡಿಸ್ಕೊಂಡ್ಬಿಡ್ಬೋದು.
ಈ ಟಿಪ್ಸ್ ಅಂತೂ ತುಂಬ ಅಂದರೆ ತುಂಬಾ ಸುಲಭ ಸಿಪ್ಪೆ ಬಿಡಿಸೋದಕ್ಕೆ. ಎಷ್ಟೇ ಬೆಳ್ಳುಳ್ಳಿ ಇದ್ರೂ ಸಹ ನೀವು ತುಂಬ ಬೇಗ ಸಿಪ್ಪೆಗಳನ್ನ ಬಿಡಿಸ್ಕೊಂಡ್ಬಿಡ್ಬೋದು. ಜಾಸ್ತಿ ಎಳಿಬೇಕಂತಿಲ್ಲ ಅಥವಾ ಉಗುರು ನೋವಾಗುತ್ತೆ ಅಂತಲೂ ಇಲ್ಲ. ತುಂಬ ಜಾಸ್ತಿ ಬೆಳ್ಳುಳ್ಳಿಗ ಸಿಪ್ಪೆ ನಾವು ಕಡಿಮೆ ಸಮಯದಲ್ಲಿ ತೆಗಿಬೋದು. ಈ ಟಿಪ್ಸ್ನ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಇಲ್ಲಿ ಈ ರೀತಿ ಎರಡು ಕ್ಯಾಪನ್ನ ತೊಗೊಂಡಿದ್ದೀನಿ. ಒಂದು ಟೂತ್ ಪೇಸ್ಟ್ ಅಥವಾ ಲಿಕ್ವಿಡ್ಗೆಲ್ಲ ಕೊಡ್ತಾರೆ ನೋಡಿ, ಸರ್ಫೆಕ್ಸಲ್ ಲಿಕ್ವಿಡ್ ಕ್ಯಾಪ್ಗಳು, ಅದನ್ನು ತೊಗೋಬೋದು. ಇದ್ರ ಜೊತೆಗೆ ಜಾಮ್ ಎಲ್ಲ ತೊಗೊಂಡ್ರೆ ಒಂದು ಕ್ಯಾಪ್ ಕೊಡ್ತಾರಲ್ಲ, ಅದನ್ನೆಲ್ಲ ನಾವು ವೇಸ್ಟ್ ಅಂತ ಬಿಸಾಡ್ಬಿಡ್ತೀವಲ್ವ, ಬನ್ನಿ ಅದನ್ನು ರೀಯೂಸ್ ಹೇಗೆ ಮಾಡೋದಂತ ನೋಡೋಣ. ಈ ರೀತಿ ಒಂದು ಕ್ಯಾಪ್ಗೆ ಫೋರ್ಕ್ ಸ್ಪೂನಿಂದ ನೀಟಾಗಿ ಎಲ್ಲ ಕಡೆಗೂ ಸಹ ಸ್ವಲ್ಪ ದೊಡ್ಡದಾಗಿಯೇ ಹೋಲ್ ಮಾಡಿ ತೆಗೆದಿಟ್ಕೊಂಬಿಡಿ. ಇದನ್ನು ಈ ರೀತಿಯಾಗಿ ಉಲ್ಟಾ ಮಾಡಿಕೊಂಡು ಈ ಒಂದು ಕ್ಯಾಪನ್ನು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ನಾನಿಲ್ಲಿ ಲೈಟ್ರಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮನೆ ಲೈಟರ್ ಇಲ್ಲ ಅಂತ ಅಂದರೆ ಗ್ಯಾಸ್ ಸ್ಟವ್ ಇರುತ್ತಲ್ಲ, ಅದರಲ್ಲೇ ಸ್ವಲ್ಪ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಆ ಕ್ಯಾಪ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಅದೆಲ್ಲ ಸ್ವಲ್ಪ ಪ್ಲಾಸ್ಟಿಕ್ ಮೆಲ್ಟ್ ಆಗಬೇಕು. ನಂತರ ಈ ರೀತಿ ಆ ಮಧ್ಯಭಾಗಕ್ಕೆ ನೀಟಾಗಿ ಒಂದು ಎರಡು ನಿಮಿಷ ಇದನ್ನು ಅದುಮಿಟ್ಕೊಂಡ್ರೆ ನೀಟಾಗಿ ಕಚ್ಕೊಂಡ್ಬಿಡುತ್ತೆ. ಪ್ಲಾಸ್ಟಿಕ್ ಅಲ್ವಾ, ಸೊ ಹಾಗಾಗಿ ಬೇಗ ಕಚ್ಕೊಳ್ಳುತ್ತೆ. ಈ ರೀತಿ ರೆಡಿ ಮಾಡಿಕೊಂಡು ಇದನ್ನು ಸಿಂಕ್ ಒಳಗಡೆ ಇಟ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಿಂಕ್ ಹೋಲ್ ದೊಡ್ಡದಾಗಿರುತ್ತೆ ಅಥವಾ ಕೆಲವೊಂದರಲ್ಲಿ ಜರಡಿನೇ ಮಿಸ್ ಆಗಿರುತ್ತೆ ಅದರಲ್ಲಿರುವಂಥದ್ದು. ಅದುವಾಗ ಈ ರೀತಿಯಾಗಿ ಒಂದು ಕ್ಯಾಪನ್ನು ಇಡೋದ್ರಿಂದ ನಾವು ಹಾಕಿರುವಂತಹ ಅನ್ನಗಳಾಗಿರ್ಬೋದು ಅಥವಾ ತರಕಾರಿ ಸೊಪ್ಪು ಅದೆಲ್ಲ ಹೋಗಿ ಸಿಂಕಲ್ಲಿ ಬ್ಲಾಕ್ ಆಗುತ್ತಲ್ಲ, ಈ ರೀತಿ ಮಾಡೋದ್ರಿಂದ ಬ್ಲಾಕ್ ಆಗೋದಿಲ್ಲ. ಜಸ್ಟ್ ಆ ಒಂದು ಕ್ಯಾಪಲ್ಲೇ ಎಕ್ಸ್ಟ್ರಾ ಏನು ಅನ್ನ ಆಗಿರ್ಬೋದು ಅಥವಾ ತರಕಾರಿ ಸೊಪ್ಪು ಅದೆಲ್ಲ ಈ ರೀತಿಯಾಗಿರುತ್ತೆ. ಅದನ್ನು ಡಸ್ಟ್ಬಿನ್ಗೆ ಹಾಕ್ಕೊಂಡು ವಾಶ್ ಮಾಡಿ ಮತ್ತೆ ನೀವು ಇದನ್ನು ರೀಯೂಸ್ ಮಾಡ್ಕೊಬೋದು. ಈ ಟಿಪ್ಸ್ನಂತೂ ಮಿಸ್ ಮಾಡದೆ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಮುಂದಿನ ಟಿಪ್ಪಲ್ಲಿ ಅರಿಶಿನ ಉಪಯೋಗಿಸ್ಕೊಂಡು ಕುಂಕುಮ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಐವತ್ತು ಗ್ರಾಮ್ ಆಗುವಷ್ಟು ಅರಿಶಿನ ಪುಡಿ, ಅಂದರೆ ದೇವ್ರ ಮನೇಲಿ ಬಳಸುವಂಥ ಅರಿಶಿನ ಪುಡಿ ಅಥವಾ ಅಡುಗೆ ಅರಿಶಿನ ಯಾವುದನ್ನಾದರೂ ತೊಗೊಳ್ಳಿ. ಅದಕ್ಕೆ ಅರ್ಧ ಹೋಳ ಆಗುವಷ್ಟು ನಿಂಬೆಹಣ್ಣಿನ ರಸ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಸುಣ್ಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು ಸುಣ್ಣದ ಪೇಸ್ಟ್ ಬರುತ್ತಲ್ಲ ಅದನ್ನು ಸಹ ಉಪಯೋಗಿಸ್ಕೋಬೋದು. ಸುಣ್ಣದ ಪುಡಿಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಸೆಕೆಂಡ್ ಬಿಟ್ಟು ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಅರಿಶಿನ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸುಣ್ಣದ ನೀರು ಮತ್ತು ನಿಂಬೆಹಣ್ಣಿನ ನೀರು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಬೇಕು. ಒಂದೇ ಸಲ ಸೇರಿಸ್ಬಿಟ್ರೆ ಎಲ್ಲ ಸ್ವಲ್ಪ ಮುದ್ದೆ ರೀತಿಯಾಗಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಸುಣ್ಣದ ನೀರು ಮತ್ತು ನಿಂಬೆಹಣ್ಣಿನ ರಸ ಸೇರಿಸ್ಕೊಳ್ತಾ ಬಂದರೆ ಕುಂಕುಮನ ಸಾರಿ ಅರಿಶಿನ ನಮಗೆ ಕುಂಕುಮದ ಬಣ್ಣಕ್ಕೆ ತಿರುಗುತ್ತೆ. ನನಗಿಲ್ಲಿ ಮೆರೂನ್ ಕಲರ್ ಕುಂಕುಮ ಬೇಕಿತ್ತು, ಹಾಗಾಗಿ ಸುಣ್ಣದ ನೀರು ಮತ್ತು ಆ ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ತಾ ಬರ್ತಾಯಿದ್ದೀನಿ. ಆ ಸುಣ್ಣದ ನೀರಿಗೆ ಸ್ವಲ್ಪ ಅರಿಶಿನ ಬಿದ್ದುಬಿಟ್ಟಿತ್ತು, ಹಾಗಾಗಿ ನಿಮಗೆ ಯೆಲ್ಲೋ ಕಲರಲ್ಲಿ ಕಾಣಿಸ್ತಾ ಇದೆ ವಿಡಿಯೋ. ಇದಕ್ಕಿಂತ ಇನ್ನೂ ಡಾರ್ಕಾಗಿ ಬರಬೇಕಂತಂದರೆ ನಿಂಬೆಹಣ್ಣಿನ ರಸನ ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ತಾ ಬನ್ನಿ, ಆಗ ಕಲರ್ ನಿಮಗೆ ಇನ್ನೂ ಡಾರ್ಕಾಗಿ ಬರುತ್ತೆ.
ಈ ರೀತಿಯಾಗಿ ಬಣ್ಣ ಎಲ್ಲ ಬದಲಾಗಿದೆ ನೋಡಿ. ಆಲ್ಮೋಸ್ಟ್ ಕುಂಕುಮದ ಕಲರೆಲ್ಲ ಚೆನ್ನಾಗಿ ಬಣ್ಣ ಬದಲಾಗಿದೆ. ಇಷ್ಟಕ್ಕೆ ನಾನು ಆ ಸುಣ್ಣದ ನೀರು ಮತ್ತು ನಿಂಬೆಹಣ್ಣಿನ ರಸನ ಸ್ಟಾಪ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪನೇ ಸ್ವಲ್ಪ ಜವಾದು ಪೌಡರ್ನ ಸೇರಿಸ್ತಾ ಇದ್ದೀನಿ. ಈ ಜವಾದು ಪೌಡರ್ನ ಕುಂಕುಮಕ್ಕೆ ಸೇರಿಸೋದ್ರಿಂದ ಕುಂಕುಮ ಒಳ್ಳೆ ಪರಿಮಳ ಬರುತ್ತೆ. ದೇವ್ರಿಗೆ ಹಚ್ಚಿದಾಗ ಚೆನ್ನಾಗಿ ಪರಿಮಳ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಜವಾದು ಪೌಡರ್ನ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಜವಾದು ಪೌಡರ್ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಈವನ್ ಕುಂಕುಮನ ಹಣೆಗೂ ಸಹ ಹಚ್ಕೋಬೋದು. ಇದರಲ್ಲಿ ನಿಂಬೆಹಣ್ಣು ಸುಣ್ಣ ಹಾಕಿರೋದ್ರಿಂದ ಕೆಲವ್ರಿಗೆ ಸ್ಕಿನ್ ಅಲರ್ಜಿ ಆಗುತ್ತೆ ಅಂತ ಅನ್ನೋರು ಹಚ್ಚೋದು ಬೇಡ. ಇನ್ನು ಬೇರೆ ದೇವ್ರ ಮನೆದಕ್ಕಾಗಿರ್ಬೋದು ಅಥವಾ ಬೇರೆ ಕೆಲಸಗಳಿಗೆ ಈ ಒಂದು ಕುಂಕುಮನ ಉಪಯೋಗಿಸ್ಕೋಬೋದು. ಜವಾದು ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಇದು ಸ್ವಲ್ಪ ಹಸಿ ಇರುತ್ತಲ್ವ, ಆ ಸುಣ್ಣದ ನೀರು ನಿಂಬೆಹಣ್ಣು ಹಾಕಿರೋದ್ರಿಂದ ಸ್ವಲ್ಪ ಹಸಿ ಇರುತ್ತೆ. ಹಾಗಾಗಿ ಇದನ್ನು ಒಂದು ಅರ್ಧ ಗಂಟೆ ಬಿಸಿಲಲ್ಲಿಟ್ಟು ನಂತರ ನೀವು ನೀಟಾಗಿ ಜರಡಿ ಆಡ್ಕೊಂಡ್ರೆ ನಮಗೆ ಕುಂಕುಮ ರೆಡಿಯಾಗೋಗುತ್ತೆ. ಇದನ್ನು ನೀವು ಎಷ್ಟು ದಿನ ಬೇಕಿದ್ದರೂ ಸ್ಟೋರ್ ಮಾಡ್ಕೊಬೋದು, ಸ್ವಲ್ಪನೂ ಸಹ ಬಣ್ಣ ಬದಲಾಗೋದಿಲ್ಲ. ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್.